ನನ್ನ ಬದುಕನ್ನು ನಾನೇ ರೂಪಿಸ್ಕೊಳ್ಬೇಕು, ನಾನೇ ಅದಕ್ಕೆ ಜವಾಬ್ದಾರ, ಅದರಂತೆ ಆ ರೀತಿಯಲ್ಲಿ ಬದುಕಬೇಕು ನಾವು ಅಂತೇಳಿ. ಎದೆಗೆ ಬರುತ್ತಲಿದೆ ಜಗದ ಮುದ, ಕುಣಿದಲ್ಲದೆ ನಾ ತಾಳದಿದ. ಗೊತ್ತು ನರಸಿಂಹಾಚಾರ್ಯ ಹೇಳೋದು, ಎದೆಗೆ ಬರುತ್ತಲಿದೆ ಜಗದ ಮುದ, ಲೋಕ ಸಂತೋಷವಾಗಿದೆ, ಆದ್ದರಿಂದ ನನಗೆ ಬರೀ ಕೇಳಬೇಕು ಅನಿಸೋದಿಲ್ಲ. ಕುಣಿದಲ್ಲದೆ ನಾ ತಾಳದಿದ, ಕೂಡಿ ಆಡಿ ಕುಣಿದಾಡಿದಲ್ಲದೆ ಕೇಳಬಲ್ಲೆನೆ ಇಂಥ ಮುದ. ನನ್ನ ಗೆಳೆಯ ಶಿವಪ್ಪ, ಪಾಪ ಬಹುವಚನದ ಗೌರವ ಕೊಡಲ್ಲ ನಾನು, ದೊಡ್ಡವರಾದರೂ ಕೂಡ ನಾವಿಬ್ಬರು ಕ್ಲಾಸ್ಮೇಟ್ಸ್. ನೋಡಿದ್ರೆ ಹತ್ತೊಂಬತ್ತು ನೂರ ಐವತ್ತೈದರಿಂದ ಹತ್ತೊಂಬತ್ತು ನೂರ ಐವತ್ತೈದರಿಂದ ಇವತ್ತಿನವರೆಗೆ, ನಾಳೆ ಹೇಗೋ ಅಂತ ಯೋಚನೆ ಮಾಡಬೇಕಾಗಿಲ್ಲ, ಹೀಗೇ ಇರುತ್ತೆ. ನಾವು ಸ್ನೇಹಿತರು, ನಾವು ಪರಸ್ಪರ ಹಿತೈಷಿಗಳು, ಕಷ್ಟ ಸುಖಗಳನ್ನು ಕೇಳ್ತೇವೆ. ಈ ಶಿವಪ್ಪ ನನ್ನ ದೃಷ್ಟಿಯಲ್ಲಿ ವಿಚಿತ್ರವಾದ ಮನುಷ್ಯ, ಸಾಹಿತಿ ಅಲ್ಲ ಅವರು. ಅವ್ರು ಹೇಗೆ ಇಷ್ಟು ಒಳ್ಳೆಯ ಬರವಣಿಗೆ ಮಾಡೋಕ್ಕೆ ಸಾಧ್ಯ ಆಯಿತು, ಅದು ಯೋಚನೆ ಮಾಡಬೇಕು ನೀವು. ನಮ್ಮ ಗುರುಗಳೊಬ್ಬರು ಪ್ರಭುಶಂಕರ್ ಅಂತ ಇದ್ದರು. ಪ್ರಭುಶಂಕರ್ ಅಂಥ ವ್ಯಕ್ತಿಯನ್ನು ನಾನು ನೋಡೇ ಇಲ್ಲ. ಇವತ್ತಿಗೂ ನನಗೆ ಯಾರು ಮಾತಾಡಿದ್ರು ಕೂಡ ತಕ್ಷಣ ಅವ್ರದ್ದೇ ಜ್ಞಾಪಕ ಬರುತ್ತೆ. ಕೃಷ್ಣೇಗೌಡ ಮಾತಾಡ್ದ, ಅವನಿಗೆ ಏನು ಹೇಳಬೇಕು ಅಂತ ಅನಿಸಿದ್ರೆ ಅನಿಸುತ್ತೆ ಅಂದರೆ, ಕೃಷ್ಣೇಗೌಡನಿಗೆ ಹೇಳಿದ್ದೆ ನಾನು, ಒಳ್ಳೆ ಮಾತಾಡಪ್ಪ, ಜನ ಮಾಡ್ತಾ ಇರ್ಬೋದು ನನ್ನ ಅಂತ ಹೇಳಿದರೆ, ನೀನು ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಚೆನ್ನಾಗಿ ಮಾತಾಡು ಅಂತ ಹೇಳಿದ್ದೆ ಅಷ್ಟೇ, ಚೆನ್ನಾಗಿ ಮಾತಾಡು ಅಂತ ಹೇಳಿರಲಿಲ್ಲ. ಅಂದರೆ ನನ್ನ ದೃಷ್ಟಿಯಲ್ಲಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಬೆಲೆ ಇದೆ, ಗೌರವ ಇದೆ. I am the master of my soul, I am the captain of my ship. Henley ಹೇಳ್ತಾರೆ, I am the captain of my ship, I am the master of my soul. ನನ್ನ ಬದುಕಿಗೆ ನಾವಿಕ ನಾನೇ. ಇದನ್ನು ಕಲಿಸ್ಕೊಟ್ಟವರು ಡಾಕ್ಟರ್ ಪ್ರಭುಶಂಕರ್. ಎಲ್ಲೋ ತಿರುಗ್ತಾ ಇದ್ದನ್ನ, ಹೊಟ್ಟೆಗೆ ಇದ್ದದ್ದನ್ನು ಇದ್ದವನ್ನ, ನರಳ್ತಾ ಇದ್ದವನ್ನ ಅವ್ರು ಕರೆದು ಅನ್ನ ಹಾಕಿ, ಬರೀ ಮಾತಾಡಲ್ಲ, ಅನ್ನ ಹಾಕಿ ಅಷ್ಟೇ ಗೌರವವನ್ನು ತೋರಿಸಿದಂಥ ವ್ಯಕ್ತಿ ಇದ್ದರೆ ಪ್ರಭುಶಂಕರ್. ಯಾವ ಅಂಥವ್ರನ್ನ ಕಾಣೋಕ್ಕೆ ಸಾಧ್ಯವಿಲ್ಲ. ಅವರ ಸೋದರಿ ಬಂದಿದ್ದಾರೆ ಇವತ್ತು, ಆದ್ದರಿಂದ ಜಲಜ ಜಲ ನೀರು ತುಂಬಿಕೊಂಡಂಥ ಒಂದು ಕಾರಣದಿಂದ ಅವರನ್ನು ನಾನು ಮೊದಲು ಜ್ಞಾಪಿಸ್ಕೊಳ್ತೇನೆ.
ಮತ್ತು ಶಿವಪ್ಪ ನಾನು ಜೊತೆಯವರು ಅಂತ ಹೇಳಿದ ಮಾತ್ರ ಅಲ್ಲ, ಅನುಬಂಧದವರು ಅಂತ ಹೇಳಬೇಕಷ್ಟೆ. ಇದು ಬದುಕಿನಲ್ಲಿ ಎಷ್ಟೋ ನೋಡಿ, ಈಗ ನಮ್ಮ ನಮ್ಮಿಬ್ಬರ ಮಧ್ಯೆ ಒಂದು ಒಪ್ಪಂದ ಆಗಿತ್ತು, ದುರದೃಷ್ಟ ಅದು ನಡೀಲೇ ಇಲ್ಲ. ಏನಂದರೆ ನಮ್ಮಿಬ್ಬರಲ್ಲಿ ಯಾರು ಬೇಗ ಸತ್ತರೆ, ಮುಂಚೆ ಸತ್ತರೆ ಇನ್ನೊಬ್ಬರು ಅವ್ರ ಮೇಲೆ ಲೇಖನ ಬರೀಬೇಕು ಅಂತ. ಯಾರು ಮುಂಚೆ ಸಾಯ್ತಾರೋ ಸತ್ತರೋ ಅವ್ರ ಮೇಲೆ ಇನ್ನೊಬ್ಬರು ಬರೀಬೇಕು ಅಂತ. ಇಲ್ಲ, ಈಗ ಈಗ ನಮ್ದು ಏನು ಹೇಳಲ್ಲ ನಾನು. ಎಷ್ಟು ವರ್ಷ ಆಗೋಯ್ತು ಅದು. ಅಂದರೆ ಸ್ನೇಹದಲ್ಲಿ ಅದು ಒಂದು ಏನೋ ಒಂದು ಗಂಟಿರುತ್ತೆ. ಆರಾದರೇನ್ ಅವರ ಒಳಬಾಳು ಬೇರಿಹುದು, ಒರೆ ಬೇರೆ ಒಳಬಾಳು ಬೇರೆ. ಇದು ಬೇಗ ಅರ್ಥ ಆಗೋದಿಲ್ಲ. ಇದು ದಕ್ಷಿಣ ಕನ್ನಡದ ಕವಿ ಕವಿ ಬರೆದಿರೋದು, ಇದು ಕಡಗೋಡ್ರು ಶಂಕರ ಭಟ್ರು ಬರೆದಿರೋದು. ಇದು ಎಕ್ಸ್ಪ್ಲೇನ್ ಮಾಡ್ತೀನಿ. ಆರಾದರೇನ್ ಯಾವನಾದರೂ ಆಗಲಿ, ಅವರ ಒಳಬಾಳು ಬೇರುವುದು. ಒಳಬಾಳು ಅಂದರೆ ಅಂತರಂಗದ ಜೀವನ ಇದೆಯಲ್ಲ ರೀ, ಅದು ಬೇರೆ. ಇನ್ನೊಂದು ಅರ್ಥ ಏನು ಗೊತ್ತಾ ಅಲ್ಲಿ? ಒಳಬಾಳು, ಬಾಳು ಅಂದರೆ ಕತ್ತಿ ಅಂತ, ಖಡ್ಗ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಾಳು ಅಂದರೆ ಖಡ್ಗ ಅಂತ ಅರ್ಥ. ನೋಡಿ ಮಾತು, ಒಳಬಾಳು ಬೇರಿಹುದು, ಆರಾದರೇನ್ ಅವರ ಒಳಬಾಳು ಬೇರಿಹುದು, ಒರೆ ಬೇರೆ ಒರೆಬಾಳು ಬೇರೆ. ಒರೆ ಬೇರೆ ನೋಡಿ, ಕತ್ತಿ ಯಾವಾಗಲೂ ಕೂಡ ಅದು ಒಳಗಡೆ ಇರುತ್ತೆ, ಅದರ ಮೇಲೆ ಕವಚ ಕವಚ ಇರುತ್ತೆ. ಒರೆ ಬೇರೆ ಒಳಬಾಳು ಬೇರೆ, ಜೋಡಾಗಿ ತೋರಿದರೆ ಒಂದಾಗಿ ಕೂಡುವುದು, ಜೋಡಾಗಿ ತೋರಿದರೆ ಒಂದಾಗಿ ಕೂಡುವುದು, ಅದರಂತೆ ಬಾಳುವೆಯ ಮೋರೆ. ಬದುಕಿನ ಮುಖ ಹೀಗೆ ಇರುತ್ತೆ ಅಂತೇಳಿ. ಅಂದರೆ ನಾವು ನಮ್ಮ ನಮ್ಮ ತನವನ್ನು ಯಾವಾಗಲೂ ಕೂಡ ನಾವು ಉಳಿಸ್ಕೊಳ್ಬೇಕು, ಬೇರೆಯವ್ರ ಜೊತೆ ಅಷ್ಟು ಸಲೀಸಾಗಿ ಬೆಳಿಬೇಕು ಅಂತ ಇದರರ್ಥ. ಶಿವಪ್ಪ ನಾನು ಹೀಗೆ ನಾವೇನು ಇಷ್ಟು ಪ್ರೀತಿಯಿಂದ ಮಾತಾಡ್ಸಲ್ಲ, ನಾವೆಲ್ಲ ಭಾಳ ಒರಟಾಗಿ ಮಾತಾಡ, ಕತ್ತೆ ಶಬ್ದಗಳು ಕೂಡ ನಮ್ಮಲ್ಲಿ ಬೇಕಷ್ಟು ಕಡೆ ಬರುತ್ತೆ, ದಡ್ಡ ಅನ್ನೋ ಮಾತು ಬರುತ್ತೆ. ಆ ಶಬ್ದೋಕ್ತಿಗಳೆಲ್ಲ ಇಲ್ಲಿ ಹೇಳೋಕ್ಕೆ ಇಷ್ಟಪಡೋಲ್ಲ ನಾನು. ಸ್ನೇಹ ಅಂದರೆ ಸ್ವರ್ಗದಲ್ಲಿ ಇಂಥ ಸ್ನೇಹ ಇದೆಯೇ? ವಿ ಸೀತಾರಾಮಯ್ಯನವ್ರು ಹೇಳ್ತಾ ಒಂದು ಕಡೆ, ಇಡೀ ಸ್ವರ್ಗಕ್ಕೆ ಹೋದರೆ ಸೌ ಹೇಳ್ತಿರಲ್ಲ ಸುಖ ಅಂತ, ಎಲ್ಲಿದೆ? ಅಲ್ಲಿಲ್ಲ, ಇಲ್ಲೇ ಇರೋದು, ಈ ಲೋಕದಲ್ಲಿದೆ. ಸ್ನೇಹಿತರು ಅಂದರೆ ಇಲ್ಲೇ ಇರೋದು, ಅನ್ ಅವರ ಅಂತರಂಗ ಆ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ನಮಗೆ ಸ್ನೇಹಿತರ ಬಗ್ಗೆ ಹೇಳುವಾಗ ಸಂಬಂಧಿಗಳ ಬಗ್ಗೆಗಿಂತ ಜಿ ಹೆಚ್ಚಿನ ಒಂದು ಸ್ನೇಹ ಇದೆ ನನಗೆ.
ಯಾಕೆಂದರೆ ಅವ್ರಿಗೆ ಕಾರಣನೇ ಇರೋದಿಲ್ಲ. ಸ್ನೇಹಕ್ಕೆ ಕಾರಣ ಏನು ಹೇಳಪ್ಪ, ಏನು ಹೇಳೋಣ, ಏನಿರುತ್ತೆ ಅದೊಂದು ಬಂಧ ಅಂತರಂಗದಲ್ಲಿ ಬರುತ್ತೆ ಒಂದು. ಅದರಿಂದ ಅವ್ರು ಹೇಳ್ತಾರೆ, ಯಾರಾದರೇನು ಅವರ ಒಳಬಾಳು ಬೇರಿದೆ, ಹೊರೆ ಬೇರೆ ಒಳಬಾಳು ಬೇರೆ, ಜೋಡಾಗಿ ತೋರಿದರೆ ಬೇರೆ ಬೇರೆ ತಾನೆ ಅದು, ಒಂದಾಗಿ ಸೇರುವವು ಅದರಂತೆ ಬಾಳುವೆಯ ಮೋರೆ. ನಿಮ್ಮ ನಿಮ್ಮ ಜೀವನನೂ ಅದೇ ರೀತಿ. ನನ್ನದು ನನ್ನದು ಅಂತ ಹೇಳ್ತಾನೆ ಇರ್ತೀವಿ, ನೋಡೋಕ್ಕೆ ಪ್ರಪಂಚದ ಜೊತೆ ಇರ್ತೀವಿ ನಾವು. ಅದರಿಂದ ನಾವು ಹಿರಿಯರ ಬಗ್ಗೆ ಆಗಲಿ ಕಿರಿಯರ ಬಗ್ಗೆ ಆಗಲಿ ಒಂದೇ ಅಂತ ತಿಳ್ಕೊಳ್ಬೋದು. ಯಾರು ಹಿರಿಯರು ಪ್ರಪಂಚದಲ್ಲಿ? ಚಂದ್ರಶೇಖರ್ ಪಾಟೀಲ್ ಒಂದು ಕಡೆ ಹೇಳ್ತಾರೆ, ಬೇಂದ್ರೆ ಬಗ್ಗೆ ಹೇಳಿದ್ದು ಅಂತ ಹೇಳ್ತಾರೆ, ಇದನ್ನು ನನಗೆ ಗೊತ್ತಿಲ್ಲ. ಬೇಂದ್ರೆ ಮತ್ತು ಕ ಪಾಟೀಲ್ಗೆ ಸ್ನೇಹ ಜಾಸ್ತಿ, ಇದು ಸಿಟ್ಟು ಜಾಸ್ತಿ. ಹೋಗಿ ಬರತೇನಜ್ಜ, ಇದು ಜ್ಞಾಪಕ ಇಟ್ಕೊಳ್ಳಿ ದಯವಿಟ್ಟು ಯಾರಾದರೂ. ಹೋಗಿ ಬರತೇನಜ್ಜ ನಿನ್ನ ಬಾಳು ನನಗಿರಲಿ, ಹೋಗಿ ಬರತೇನಜ್ಜ ನಿನ್ನ ಕಾವ್ಯದ ಬಾಳು ನನ್ನ ಜೊತೆಗಿರಲಿ, ಆದರೆ ಕಣ್ಣಿಗೆ ಮಾತ್ರ ಅದು ಬೀಳದಿರಲಿ. ಧೂಳು, ನಿನ್ನ ಪಾದದ ಧೂಳು ನನ್ನ ತಲೆ ಮೇಲಿರಲಿ ಅಂತ ಹೇಳ್ತಾರೆ, ಆದರೆ ಕಣ್ಣಿಗೆ ಬೀಳೋದು ಬೇಡ, ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತ. ನನ್ನ ಬದುಕನ್ನು ನಾನೇ ರೂಪಿಸ್ಕೊಳ್ಬೇಕು, ನಾನೇ ಅದಕ್ಕೆ ಜವಾಬ್ದಾರ, ಅದರಂತೆ ಆ ರೀತಿಯಲ್ಲಿ ಬದುಕಬೇಕು ನಾವು ಅಂತ ಹೇಳಿ. ಶಿವಪ್ಪ ನಾವು ಹೀಗೆ ಬದುಕೋದು ಎಷ್ಟು ನಾನು ಅವ್ನು ಜ್ಞಾಪಿಸ್ಕೊಳ್ಳೋದಂದರೆ ಅಷ್ಟಿಷ್ಟಲ್ಲ. ತುಂಬ ಕಷ್ಟ ಕಾಲದಲ್ಲಿ ಪರಸ್ಪರ ಸಹಾಯ ಮಾಡೋದು ಅವರು. ನಾನು ಮಾಡೋದಕ್ಕಿಂತ ಹೆಚ್ಚು ಅವರು ಅವನು ಮಾಡಿದ್ದಾನೆ, ಅದನ್ನು ಹೇಳ್ಕೊಳ್ಳೋದು ನಾನು ಮಾಡಿದ್ದೀನಿ ಅಂತ ಅದು ಹೇಳ್ತಾನೆ. ಇದು ನನಗೆ ಇದು ಅಷ್ಟು ಮುಖ್ಯ ಕಾಣೋದಿಲ್ಲ. ಒಬ್ಬ ಗೆಳೆಯ ಅಂತ ಅವನು ಕರೆಯೋದಕ್ಕೆ ನನಗೆ ಇವ್ರ ಬಗ್ಗೆ ಸಾರ್ವಜನಿಕವಾಗಿ ಎಲ್ಲರನ್ನೂ ಅನ್ಬೋದು, ಊರಕ್ಕಿ ಊರೆಣ್ಣೆ ಉಣ್ಣು ದೇವಿ. ಒಬ್ಬ ವಚನಕಾರ ಹೇಳ್ತಾರೆ, ಊರಕ್ಕಿ ಊರೆಣ್ಣೆ ಉಣ್ಣು ಚೆನ್ನಾಗೇ ತಿನ್ನು ಅಂತ ಹೇಳಿಬಿಟ್ಟು ಅದರ ಅದರಲ್ಲಿ ನಿಮ್ಮತನ ಒಂದಿರಬೇಕು. ತಾಯೇ ಬಾರೆ ಕಂದನ ಮಗುವ ತೋರೆ, ಈ ಸ್ವಾರ್ಥ ಇರ್ಬೇಕು ಇರುತ್ತೆ ನೋಡಿ. ಈ ಊರಿಗೆಲ್ಲ ಅಯ್ಯೋ ಭಗವಂತ ಪ್ರಪಂಚವನ್ನೇ ಕಾಪಾಡಿದ್ದೀಯಾ, ನನ್ನನ್ನು ಕಾಪಾಡಾಡಿಯಾ, ಅದು ಬಾಡು ಅನ್ಬಾಡು ಮೊದಲು. ಅಂದರೆ ಒಂದು ವ್ಯಕ್ತಿತ್ವದಲ್ಲಿ ಒಳಗೊಳ್ಳುವಿಕೆ ಅಂತ ಒಂದು ಶಬ್ದ ಇದೆ.
ಇನ್ಕ್ಲೂಸಿವ್ ಪದ ಅದು. ಅದು ಇದ್ದಾಗ ನಮಗೆ ಎಲ್ಲರೂ ಸಹಿ ಸಹ್ಯರಾಗ್ತಾರೆ. ಏನು ಮಾಡಿರೂ ಅದು ಹಿತವಾಗುತ್ತೆ, ಆಪ್ತತೆ ಇರುತ್ತೆ, ನಾನು ನಾನು ಎಂಬ ಒಂದು ಭಾವ ಇರುತ್ತೆ. ಅದರಿಂದ ನಾನು ನಿಮಗೆ ಮೊದಲು ಹೇಳೋದೇನೆಂದರೆ, ನೀವು ನೀವಾಗಿ ಉಪದೇಶ ಮಾಡಲ್ಲ ನಾನು, ನೀವು ನೀವೇ ಆಗಿರೋದು ಕಲ್ತ್ಕೊಳ್ಳಿ, ಏನು ಮಾಡಿದ್ರು ಅಷ್ಟೇ. ಪ್ರಭುಶಂಕರ್ ಹೇಳ್ತಾಯಿದ್ರು ಕೊನೆ ತನಕ, ಅವರು ಇಂಗ್ಲೆಂಡು ಅಮೇರಿಕ ಎಲ್ಲ ಸು ಸುತ್ತಾಡಿದ್ರು ಕೂಡ ಸೌತ್ ಕೆನರಾ ಸೌತ್ ಸೌತ್ ಕೆನರಾ ಇದಕ್ಕೂ ಸೌತ್ ಅಮೇರಿಕಕ್ಕೂ ಹೋಗಿದ್ದರು, ಆದರೆ ಸ್ವಂತ ಖರ್ಚಿನಲ್ಲಿ ಹೋದರು ಅವರು. ಉದ್ದಕ್ಕೆ ಗಂಡ ಹೆಂಡತಿ ಇಬ್ಬರು ಕೂಡ ಸಾಲ ಮಾಡಿ ಆ ದೇಶಗಳೆಲ್ಲ ಸುತ್ತಾಡಿದ್ರು. ನಾವು ಬಿಟ್ಟು ಕೊಟ್ಟರು ಅಂತ ಹೋಗಿ ಹೋಗ್ತೀವಿ. ನಾನು ಏಳೆರಡು ಸಲ ಹೋಗಿದ್ದೀನಿ ಅಮೇರಿಕಕ್ಕೆ. ಆದರೆ ಹಾಗಲ್ಲ, ನಮ್ಮ ಗುರು ಅಂತಂದರೆ ನನ್ನ ದೃಷ್ಟಿಯಲ್ಲಿ ಪ್ರಭುಶಂಕರ್. ಅವರನ್ನು ಇವತ್ತು ಜ್ಞಾಪಿಸ್ಕೊಂಡ್ರು, ಕೃಷ್ಣೇಗೌಡ ಜ್ಞಾಪಿಸ್ಕೊಂಡಿದ್ರು, ತುಂಬ ಸಂತೋಷ ಆಯಿತು. ಅಂಥ ವ್ಯಕ್ತಿಗಳ ಒಂದು ಕಾವು ನಿಮ್ಮ ಮೈ ಮೇಲಿದ್ದರೆ ಯಾವುದು ಮುಟ್ಟಲ್ಲ ನಿಮ್ಮನ್ನು, ಯಾವುದು ಮುಟ್ಟಲ್ಲ. ಸ್ವಾರ್ಥ ಬರಲ್ಲ ನಿಮಗೆ. ಊರಕ್ಕಿ ಊರಣ್ಣೆ ಉಣ್ಣು ಮಾರಿಕವ್ವ ತಾಯಿ ಬಾರೆ ನನ್ನ ಕಂದನ ಕಾಪಾಡೆ. ಇದು ಹೇಳೋದು ನೋಡಿ, ಸ್ವಾರ್ಥ. ನನಗೆ ಮಾರಿಕವ್ವ ಉಣ್ಣು ನೀನು ಅಂತ ಊರಕ್ಕಿ, ಅದೇ ನಾನೇನು ಕೊಟ್ಟಿದ್ದಲ್ಲ, ರಾಜಕಾರಣಿ ಇವನು. ಊರಕ್ಕಿ ಊರಣ್ಣೆ ಉಂಡು ಮಾರಿಕವ್ವ ಹಾಗೆ ತಿಂದು ನನ್ನ ಸಂಸಾರವನ್ನು ಕಾಪಾಡು. ಇಂತಹ ಸ್ವಾರ್ಥಿಗಳ ಎದುರಿನಲ್ಲಿ ನಾವು ಬದುಕಬೇಕಾಗಿದೆ. ಇಂತಹ ತಮ್ಮನ್ನೇ ನೆರೆಯಾಗಿ ಮಾಡಿಕೊಂಡಂತಹ ವ್ಯಕ್ತಿಗಳ ಎದುರಲ್ಲಿ ನಾವು ಬದುಕಬೇಕಾಗಿದೆ. ನನಗೆ ನನಗೆ ಅಪಾರ ಗೆಳೆಯರಿದ್ದಾರೆ, ನನಗೆ ತುಂಬ ಜನ ಇದ್ದಾರೆ. ನಾನು ಎಷ್ಟೋ ಎಷ್ಟೋ ಕಡೆಗಳಲ್ಲಿ ಒಂದು ಕೇಳಿದ್ದೀನಿ ಹಾಸ್ಯದ ಸಂದರ್ಭನ. ನಮ್ಮ ರಾಸೆಯವರ ಅಣ್ಣ ಹೇಳ್ತಾಯಿದ್ರು ನನಗೆ, ನೋಡಿ ನಾನು ಬಸ್ಸಿಗೆ ಕಾಯ್ತಾ ಇದ್ದೆ ನಿಮ್ಮ ನಿಮ್ಮ ಭಾಷಣ ಆದಮೇಲೆ ಕಾಯ್ತಾಯಿದ್ರೆ ಅದು ಯಾವನೋ ಬಂದು ಬಂದು ಆ ಬಡ್ಡಿ ಮಗ ಯಾರೋ ಮಿತ್ರ ಅಂತೆ, ಎಷ್ಟು ಜನ ಮಾತಾಡ್ತಾ ಬಡ್ಡಿ ಮಗ, ಆ ಬಡ್ಡಿ ಮಗ ಎಷ್ಟು ಜನ ಮಾತಾಡ್ತಾ. ನನಗೆ ಇಂಥ ವಿಚಾರದಲ್ಲಿ ಪ್ರೀತಿ ಇದ್ದಾಗ ನಿಮಗೆ ಶಬ್ದ ಅನ್ಯಾಯ ಮಾಡೋದಿಲ್ಲ, ಶಬ್ದಗಳು ತಕ್ಕಂತೆ ಅದೇ ಬರ್ತವೆ. ಇದು ನಾನು ಹಿರಿಯರ ಬಗ್ಗೆ ಕಿರಿಯರ ಬಗ್ಗೆ ಅವಮಾನ ಮಾಡ್ತಾಯಿಲ್ಲ ಅಥವಾ ಒಳ್ಳೆ ಮಾತು ಆಡ್ತಾಯಿಲ್ಲ. ಯಾಕೆಂದರೆ ಅವ್ರ ಗೆಳೆಯರು ಬಿಟ್ಬಿಟ್ಮೇಲೆ ಇನ್ನೇನಿದೆ ಅದರಲ್ಲಿ, ಆಗೋಯ್ತು. ಅವರು ಅವ್ರ ಬಾಳು ಅವರದ್ದು, ನನ್ನ ಬಾಳು ನಂದು. ಆದರೆ ಈ ಒಂದೇ ರೀತಿಯ ಭಾವನೆಯನ್ನು ಇರಿಸಿಕೊಂಡು ಸಮಾಜದಲ್ಲಿ ಬದುಕೋದಿದೆಯಲ್ಲ, ಅದು ಪ್ರಭುಶಂಕರ್ ಹೇಳಿಕೊಟ್ಟಿದ್ದು ನನಗೆ.
ಹೊಟ್ಟೆಗಿಲ್ಲದೆ ಅಲಿತಾ ಇದ್ದವನ್ನ ಕಾಲೇಜಲ್ಲಿ ಕಾಲೇಜ್ ಓದುವಾಗ ನನಗೆ ಅಷ್ಟು ಸೌಲಭ್ಯ ಇರಲಿಲ್ಲ. ಪ್ರೊಫೆಸರ್ ಎಳ್ಕೊಂಡು ಬಂದು ಹೋಟೆಲಲ್ಲಿ ಊಟ ಹಾಕಿಸಿ ಹೇಳಿದ್ರು, ನೀನು ಯಾವತ್ತು ಯಾವತ್ತಾದರೂ ಹಸಿವಾಗಿದ್ದರೆ, ಯಾವುದು ಊಟ ಸಿಕ್ಕದೇ ಇದ್ದರೆ ಇಲ್ಲಿ ಹೋಟ್ಲಿಗೆ, ಅವ್ನು ನನಗೆ ಹೇಳಲಿಲ್ಲ, ಮ್ಯಾನೇಜರ್ ಹೇಳಿದ್ದಾರೆ, ಮ್ಯಾನೇಜರೇ ಇವಾಗ ಮಿತ್ರ ಅವ್ರು ಬಂದರೆ ಊಟ ಹಾಕ್ಬಿಡಿ, ಪಾಪ ಅವ್ನು ಹಸ್ಕೊಂಡು ನೋಡ್ಲಾರೆ ನಾನು, ಆಗೋದಿಲ್ಲ ಅಂಥೇಳಿ. ಅಂದರೆ ಅಂತಃಕರಣ, ಇದಕ್ಕೊಂದು ಅಂತಃಕರಣ ಅಂತ ಇರುತ್ತಲ್ಲ ರೀ, ನಿಮಗೆ ನಿಮಗೇನು ಅನ್ಸೋದು, what do you feel about it? ಎಲ್ಲರೂ ಅದನ್ನೇ ಕೇಳೋದಲ್ವ, ನಿನಗೇನು ಅನಿಸುತ್ತೆ ನಿನಗೇನು ಅನಿಸುತ್ತೆ ಅಂದರೆ ಅನಿಸೋದಿಲ್ಲ ಬೇರೆ. ನಾವು ನಾವು ಅನ್ನೋಕ್ಕಾಗದೆ ಯಾರ ಕೈಲೂ ಅನ್ನಿಸ್ತೀವಿ ನಾವು ನಾವು ಅನ್ನಿಸೋದು ಜಾಸ್ತಿ. ಅನ್ನಿಸುವುದರಲ್ಲಿ ಅದು ಕೆಟ್ಟ ಅರ್ಥ ಬಂದ್ಬಿಟ್ಟಿದೆ, ಬಯಸೋದು ಅಂತ. ಚೆನ್ನಾಗಿ ಬೈಯೋದು, ಅದಕ್ಕೆ ಅನ್ ಅನ್ ಚೆನ್ನಾಗಿ ಅಂದೇ ಅವನಿಗೆ ಅಂತ ಹೇಳ್ತಾರಲ್ಲ. ನಾನು ಹೆಚ್ಚೊತ್ತು ಮಾತಾಡೋಕ್ಕೆ ನನಗೆ ಇಷ್ಟ ಇದೆ, ಇವತ್ತು ಒಂದು ಗಂಟೆನಾದರೂ ಕೊರಿಬೇಕು ಅಂತ ಅನಿಸುತ್ತೆ. ಆದರೆ ನಿಮ್ಮ ಮೇಲೆ ಅಪಾರವಾದ ಕರುಣೆ ಇಟ್ಟು ನಾನು ನನ್ನ ಉಪನ್ಯಾಸವನ್ನು ಬೇಗ ಮುಗಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಮುಗಿಸಿಲ್ಲ. ನನಗೆ ಜೀವ ಅಂದರೆ ಸಾರ್ವಜನಿಕರು ಸಾರ್ವಜನಿಕರು ಎಲ್ಲಿ ಹೋದರೂ ಜನರು, ಅಮೆರಿಕ ಇಂಗ್ಲೆಂಡಲ್ಲಿ ಕೂಡ ನನಗೆ ಅದೇ ಸಂತೋಷ ಕೊಟ್ಟಿದ್ದು. ಅಮೆರಿಕಾದಲ್ಲಿ ಒಂದು ಕಡೆ ನಾನು ಉಪನ್ಯಾಸ ಮಾಡಬೇಕಾಯಿತು. ರೇಣುಕಾ ರಾಮಪ್ಪ ಅಂತೊಬ್ಬರು ಇದ್ದರು. ಅವರ ಎಲ್ಲಿದ್ದಾರೆ ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ. ಹೌದಾ? ಓ, ಈ ನೋಡಿ ತೀರ್ಕೊಂಡ್ರಂತೆ. ಅವರು ಅವ್ರ ಗಂಡ ಇಬ್ಬರೂ ಅಲ್ಲಿ ಒಂದು ಘಟನೆ ಹೇಳ್ತೀನಿ. ನನ್ನನ್ನು ಒಬ್ಬನ್ನೇ ಕರೆದು ಅಮೆರಿಕಕ್ಕೆ ಹೋಗಿ, ಫ್ಲಾರಿಡಾಕ್ಕೆ ಹೋಗಿ ಅಲ್ಲಿ ಏಳು ಗಂಟೆ ಮಾತಾಡಬೇಕಾಯ್ತು. ಅದು ಎಲ್ಲರೂ ಕೇಳಿದಿರ ಇದನ್ನು? ಯಾರಾದರೂ ಕೇಳಿದ್ದೀರಾ? ನಂಬ್ತೀರಾ? ಕೇಳಿದ್ದೀರಿ ಅಂದರೆ ಏನಾಯಿತು, ಯಾರೋ ಒಬ್ಬರು ಬರಲಿಲ್ಲ, ಅದಕ್ಕೆ ಕೇಳಿದ್ರು. ಆಮೇಲೆ ಒಂದು ಸಿನ್ ಒಂದು ಸಿನಿಮಾ ಇಟ್ಕೊಂಡಿದ್ರು, ಯಾವುದೋ ಇಂಡಿ ಇಂಡಿಯನ್ಸ್ ಎಲ್ಲ ಕನ್ನಡ ಫಿಲಮ್ ಇಷ್ಟಪಡ್ತಾರಲ್ಲ, ಅದಕ್ಕೆ ತರಿಸಿದ್ದು. ಅದು ಬೇರೆ ಮೂರು ಗಂಟೆ ಆಗಿತ್ತು. ಆದರೆ ಆ ಮೂರು ಗಂಟೆ ಕಾರ್ಯಕ್ರಮವನ್ನು ಕಿತ್ತಾಕ್ಬಿಟ್ಟು ನಾನು ಮಾತಾಡ್ತಕ್ಕ ಆರಾಮಾಗಿ ಕೂತಿದ್ರೆ ಬಂದು, ಸರ್ ಇವತ್ತು ಫಿಲಮೂ ಇಲ್ಲ, ಯಾವುದೂ ಇಲ್ಲ, ದಯವಿಟ್ಟು ನೀವು ಮಾತು ಮುಂದುವರಿಸಬೇಕು ಅಂತ. ಓ, ಮನೇಲಿ ಏನೇನು ತೊಂದರೆ ಐತೋ ಗೊತ್ತಿಲ್ಲ ನನಗೆ, ಮನೇಲಿ ಏನೇನು ತೊಂದರೆ ಐತೋ ಗೊತ್ತಿಲ್ಲ ನನಗೆ. ಹೀಗೆ ಇಂತಹ ಪ್ರೀತಿಯನ್ನು ತೋರಿಸಿದವರು ಇದ್ದಾರಲ್ಲ, ರೇಣುಕಾ ರಾಮಪ್ಪ ಅವರು, ಅವ್ರ ಗಂಡ ರಾಮಪ್ಪ ಅವರು. ಅಮೆರಿಕಾದಲ್ಲಿ ಮೂಲೆಯಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಹೀಗೆ ನಮ್ಮನ್ನು ನೋಡ್ಕೋತಾರೆ ಅಂತಿದ್ದರೆ ನಾನು ಯಾರಿಗೆ ಹೇಳಬೇಕು? ಸ ಪಬ್ಲಿಕ್ ಪಬ್ಲಿಕ್ನೇ ನಾನು ಮೆಚ್ಕೋಬೇಕು. ನಾವು ಬದುಕಿರೋದೆಲ್ಲ ಜನಕ್ಕೋಸ್ಕರ, ಸಾರ್ವಜನಿಕರಿಗೋಸ್ಕರ. ಯಾಕೆಂದರೆ ಅವ್ರು ನಿಮ್ಮನ್ನು ಸಾಕದೇ ಇದ್ದರೆ, ನಿಮ್ಮನ್ನು ಬೆಳೆಸದೇ ಇದ್ದರೆ, ನಿಮಗೆ ಅವಕಾಶ ಮಾಡಿಕೊಡದೇ ಇದ್ದರೆ ನೀವು ಏನು ಮಾಡ್ತೀರಿ? ಏನು ಮಾಡೋಕ್ಕಾಗಲ್ಲ ನೀವು.
ಇಂಗ್ಲೆಂಡಲ್ಲಿ ಒಂದು ಕಡೆ ನಲವತ್ತು ರಾಷ್ಟ್ರಗಳಿಂದ ಕರೆಸಿದ ಕಳ್ಳರಲ್ಲ, ಕದೀಮರು, ಕಳ್ಳ ಅಂದರೆ ಸ್ವಲ್ಪ ಆಗುತ್ತೆ, ಕದೀಮರನ್ನ ಆ ಹಾಸ್ಟೆಲ್ಲಿಗೆ ಕರೆಸಿ ಅಲ್ಲೊಂದು ಕಡೆ ಕರ್ಕೊಂಡು ರಾಮಮೂರ್ತಿ ಅಂತ ಒಬ್ಬರು ಗೆಳೆಯ ಕರ್ಕೊಂಡೋದ್ರು ಅಲ್ಲಿಗೆ. ಅದು ಇಪ್ ಹನ್ನೆರಡು ರಾಷ್ಟ್ರಗಳಿಂದ ಬಂದ ಕಳ್ಳರು ಅವರೆಲ್ಲ. ಅವರು ಕೂಡ ನಾನು ಮಾತಾಡಿ ಅಂತ ಹೇಳಿದರು. ನಾನು ಸುಮಾರು ನಲ್ವತ್ತು ನಿಮಿಷ ಮಾತಾಡಿದೆ. ಆಮೇಲೆ ಯಾರೋ ಬಂದು ಕೇಳಿದ್ರು, ಅರೇ ಇಂಥ ಜನ ಎಲ್ಲೋದರೂ ಕೂಡ ನಿಮಗೆ ಸಿಗೋದಿಲ್ಲ. ನನಗೆ ಬಹಳ ಪ್ರೀತಿ ಇರೋದೇನು ಅಂತಂದರೆ ಈ ಜನಗಳ ಬಗ್ಗೆ. ಅವರು ಅಂಟು ಒಂಥರ ಅಂಟು ಅಂತ ಕರಿತೀವಿ. ಅದು ಸ್ನೇಹನ ಒಂದು ಅಂಟು. ಸ್ನೇಹ ಅಂದರೆ ಜಿಡ್ಡು ಅಂತ ಅರ್ಥ. ಅಂಟತ್ತದು, ತುಪ್ಪ ಇದೆಯಲ್ಲ ಅದು ಅಂಟುತ್ತೆ. ಹಾಗೆ ಬದುಕು ನಿಮಗೆ ಅಂಟ್ಕೊಳ್ಬೇಕು. ಬದುಕಿನ ಎಲ್ಲ ಸೌಲಭ್ಯಗಳನ್ನ ಪಡೆದ ನಾವು ಅದನ್ನು ಕೊಟ್ಟಂತಹ ಸಮಾಜವನ್ನು ಮರಿಬಾರದು. ಮುಖ್ಯ ತಿಳ್ಕೊಳ್ಬೇಕಾದಿದ್ದು. ಕನ್ನಡಿಗರಂತವರು ಎಲ್ಲೋದರೂ ಒಳ್ಳೆಯವರು ಸಂಪಾದಿಸ್ತಾರೆ, ಆದರೆ ಅವ್ರು ನಿಜವಾಗಿ ಗಮನ ಗಮನಿಸಬೇಕಾದ್ದು ಸಾರ್ವಜನಿಕರ ಮುಂದೆ ಯಾರು ನಾವು ಯಾರೂ ಅಲ್ಲ, ಏನೂ ಅಲ್ಲ. ನಿಮ್ಮ ಬದುಕು ಹಸನಾಗಲಿ ಅಂತ ಬಯಸೋರು ಅವರೇನೆ, ನಿಮಗೆ ಸಹಾಯ ಮಾಡೋರು ಅವರೇನೆ. ನನ್ನ ಕೈ ಹಿಡಿದು ಕರ್ಕೊಂಬಂದ್ರಲ್ಲ ಈಗ. ಹಾಗೆ ನಾನು ಹೆಚ್ಚು ಉಪನ್ಯಾಸಕ್ಕೆ ಹೋಗೋ ಇಪ್ಪ ಒಂದು ಹತ್ತು ಹತ್ತು ಹದಿನೈದು ವರ್ಷ ಆಯಿತು. ಅದನ್ನ ಹೇಳಿದಾಗ ಪ್ರಭುಶಂಕರ್ಗೆ ಇನ್ನೊಂದು ಐದು ವರ್ಷ ಮುಂಚೆನೇ ನಿಲ್ಲಿಸಿದರೆ ಚೆನ್ನಾಗಿತ್ತು ಅಂದರು. ಭಾಷಣ ಮಾಡೋದು ನಿಲ್ಲಿಸಿ ಐದು ವರ್ಷ ಆಯಿತು ಅಂದರೆ, ಇಲ್ಲ ಇಲ್ಲ ಈಗ ಸಾಲದು, ನೀನು ಬ ಮುಂಚೆ ಇನ್ನೊಂದು ಹತ್ತು ವರ್ಷ ಮುಂಚೆನೇ ನಿಲ್ಲಿಸಬೇಕಾಗಿತ್ತು. ಜನನೂ ಬದುಕೋತಾರೆ, ಮಾತಾಡೋದ್ರಿಂದ ಸಾಯ್ತಾರೆ ಅಂತಾರೆ ಅರ್ಥ. ಇಂತಹ ವಿರೋಧಮಯವಾದ ವಾತಾವರಣದಲ್ಲಿ ನಾನು ಬೆಳೆದಿದ್ದು. ಅದು ಗುರು ನನ್ನ ಗುರುಗಳು ಏನು ಮೂರ್ತಿರೋ, ನಮ್ಮ ಮನೇಲೇ ಒಂದು ತಿಂಗಳಿದ್ದರು, ಆ ಭಾಗ್ಯ ನನಗಿತ್ತು. ಅಲ್ಲಿ ಗೆಳೆಯರೆಲ್ಲ ಯಲಹಂಕ ಯಲಹಂಕದಲ್ಲ ಇರೋದು. ಅಲ್ಲಿ ಹೋಗ್ತಾ ಇದ್ದಾಗ ಯಾರೋ ಸ್ನೇಹಿತರು ಬಂದು ಮಾತಾಡಿಸಿದ್ರು. ಇವರು ಹೇಳಿದ್ರು, ಮಿತ್ರ ಹೇಳ್ತಾನೆ, ಸುಳ್ಳು ಹೇಳ್ತಾನೆ, ಆ ಆರು ಗಂಟೆ ವಾಕ್ ವಾಕ್ ಮಾಡ್ತಾರೆ ಅಂತ. ಮಿತ್ರ ಆರು ಗಂಟೆ ವಾಕ್ ಮಾಡ್ತಾರೆ ಮೂರ್ತಿಯವ್ರ ಜೊತೆ ಅಂತ ಹೇಳಿದರೆ, ಮೂರ್ತಿ ಹೇಳಿ ಇಲ್ಲ ಇಲ್ಲ ಸುದ್ದ ಸುಳ್ಳು ಹೇಳಿದ್ದಾನೆ, ನಾವು ಹೋಗೋದು ಮೂರೇ ಗಂಟೆ, ವಾಪಸ್ ಬಂದೇ ಬರ್ತೀವಲ್ಲ, ಅದನ್ನ ಲೆಕ್ಕ ಕಿಳಿಬಾರ್ದು ಅಂತ, ಅದನ್ನ ಲೆಕ್ಕ ಕಿಳಿಬಾರ್ದು ಅಂತ ಹೇಳಿ. ಆಮೇಲೆ ಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆ ಒಂದೆರಡು ಮಾತಾಡಬೇಕು. ಅವರಷ್ಟು ಪರಹಿತಕಾಂಕ್ಷಿ ನಾನು ಎಲ್ಲೂ ನೋಡಿಲ್ಲ.
ಏನ್ರಿ ನನ್ನನ್ನು ಕರೆಸಿ ಹಳ್ಳಿ ಹಳ್ಳಿಗಳಲ್ಲಿ ಚಪರ, ಎಷ್ಟು ದೊಡ್ಡ ಚಪರ ಅಂದರೆ ಮೂವತ್ತು ಸಾವಿರ ಜನ ನಲ್ವತ್ತು ಸಾವಿರ ಜನ ಕೂತ್ಕೊಳ್ಳುವಂಥ ಚಪರ ಕಟ್ಟಿಸಿ ನನ್ನ ಕೈಲಿ ಮಾತಾಡ್ಸಿದ್ರು ಅವರು. ಒಂದು ಸಲ ಅವರು ಹದಿಮೂರು ಜನದ ಭಾಷಣ ಹಾಕ್ಬಿಟ್ಟಿದ್ರು. ಅವರು ಏನಂದರೆ ನನಗೆ ಬೇಜಾರಾಯಿತು. ನಾನು ಇಲ್ಲಿಂದ ಬೆಂಗಳೂರಿಂದ ಹೋಗೋದು, ಹದಿಮೂರು ಜನ ಭಾಷಣಕಾರರು ನಾನು ಮಾತಾಡಬೇಕು ಅಂತಂದರೆ ಏನರ್ಥ ಅಂತ. ಅವ್ರು ಹೇಳಿದ್ರು, ಹೋದ ಕೂಡಲೇ ಎಲ್ಲ ಕೈ ಮುಗಿದು ಹೇಳ್ಬಿಟ್ರು ಅವರು ಮನುಷ್ಯರು, ಇನ್ನು ನೋಡಿ ನಮ್ಮಲ್ಲಿ ಗುರುಪಾದ ಸ್ವಾಮಿ ಒಬ್ಬರು ಮಾತ್ರ ಮಾತಾಡ್ತಾರೆ, ಇನ್ನು ಉಳಿದವರೆಲ್ಲ ಹಾಗೆ ಕೈ ಎದ್ದಾದಷ್ಟೇ ನಾವು ಅಂಥೇಳಿ ಅವ್ರಿಗೆಲ್ಲ ಒಟ್ಟು ಒಂಬತ್ತು ನಿಮಿಷ ಕೊಟ್ಟಿದ್ದೀನಿ ನಾನು. ಆಮೇಲೆ ಬಿಟ್ಟರೆ ಅವರು ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಕೊನೆ ಪಕ್ಷ ಒಂದೂವರೆ ಗಂಟೆ ಮಾತಾಡಬೇಕು. ನೋಡಿ, ಒಂದೂವರೆ ಗಂಟೆ ಕೊನೆ ಪಕ್ಷ ಅಷ್ಟಾದ್ರೂ ಮಾತಾಡಬೇಕು ನೀವು ಅಂತ ನಾನು ಎಲ್ಲ ಹೇಳ್ಕೊಂಡು ಸ್ಟೇಜ್ ಮೇಲೆ ಇರಲಿಲ್ಲ ನನಗೆ ಹೇಳಿ ಕಳಿಸಿದ್ರು. ಹಿಂದ್ಗಡೆ ಜನ ನಿಂತಿದ್ದರು, ಅವರೆಲ್ಲ ಹೌದು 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 ಅಂತ ಹೇಳಿದ್ರು. ಹೀಗೆ ಜನಗಳಿಂದ ನಾನು ನನಗೆ ಸನ್ಮಾನ ಮಾಡಿಸಿದ್ದೆ ಇವರೇ. ಎಷ್ಟು ದೊಡ್ಡ ಸಭೆಗಳನ್ನು, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಭೆಗಳನ್ನು ಅಲ್ಲಿ ಕೂತು ನಾನು ಮಾತಾಡಬೇಕು ಅಷ್ಟು ಕೇಳ್ತಾಯಿದ್ರು. ಅದಕ್ಕೆ ಸ್ವಾಮಿಗಳು ಅವರು ಅವರು ಎಂತಹ ಯತಿಗಳು ಯಾವಾಗಲೂ ಕೂಡ, ಯತಿ ಎಂಬುದು ಉಸಿರ್ದಾಣಂ ಅಂತಾನೆ ಒಬ್ಬ. ಯಸಿ ಅನ್ನೋದು, ಯತಿ ಅನ್ನೋದು ಉಸಿರ್ದಾಣ, ಮಾತಾಡೋ ನಮ್ಮ ಗಂಟಲು ಹೊರಡೋದು ಅಲ್ಲೇ. ಈ ಸ್ವಾಮಿಗಳು ನನ್ನನ್ನು ತುಂಬ ಪ್ರೀತಿಯಿಂದ ಕಂಡು ಹೇಳಿ ಕಳಿಸಿ ಎಲ್ಲ ಸಲದಿಯೂ ನಾನೇ ಹೋಗಬೇಕು, ಮಾತಾಡಬೇಕು. I think ಎಷ್ಟು ವರ್ಷ ಕರೆಸಿದ್ರು ಜ್ಞಾಪಕ ಇಲ್ಲ ನನಗೆ. ಹಾಗೆ ಎಂತೆಂಥ ಚಪ್ಪರಗಳನ್ನು ಹಾಕಿಸ್ತಾಯಿದ್ರು, ಮೂವತ್ತು ಸಾವಿರ ಜನ ಕೂತ್ಕೊಳ್ಳುವಂಥ ಚಪ್ಪರ. ಅವ್ರಿಗೆ ನೀವು ಬರೋದು ಮುಖ್ಯ ಅಂತ ಅಂತಾಯಿದ್ರು. ಅವ್ರ ಹಿಂದಿನ ಗುರುಗಳು ಅಷ್ಟೇ, ನನ್ನ ಶ್ರವಣಬೆಳಗೊಳ ಶ್ರವಣಬೆಳಗೊಳ ಕರೆಸಿದ್ರು, ಅಲ್ಲಿ ಮಾತಾಡಿದ್ದೆ ನಾನು. ಅವರು ಅಷ್ಟೇ, ಇವರು ಅಷ್ಟೇ. ಎಂಥ ಒಂದು ಭವ್ಯ ಪರಂಪರೆಯನ್ನು ನಡೆಸ್ತಾ ಇದ್ದಾರೆ ಅವರು. ಅದು ಜನಹಿತಕ್ಕಾಗಿ, ಇನ್ಯಾರ್ದು ಅಲ್ಲ, ಇನ್ಯಾರ್ದು ಅಲ್ಲ, ಜನ ಜನ ಬದುಕಬೇಕೆಂದು ಪೇಳ್ದೇನೆ ಈ ಸಂಸ್ಕೃತಿ ಏನೋ ಅಂತ ಇವ್ರು ಹೇಳ್ತಾರೆ. ರಾಘವಾಂಕ ಹೇಳ್ತಾರೆ, ಜನ ಬದುಕಬೇಕೆಂದು ನಾನು ಭಾಷಣ ಬಿಟ್ಟಿದ್ದು ಅದಕ್ಕೆ, ಅದೇ ಕಾರಣಕ್ಕೆ, ಜನ ಬದುಕಬೇಕೆಂದು. ಜನ ಬದುಕೊಳ್ಳಿ ಬದುಕೊಳ್ಳಿ ಅಂತಲೇ ತರ್ಸಿದಾಗ ಮಾಡ್ತಿದ್ದರು ಅಷ್ಟೇ. ಆಮೇಲೆ ಶಿವಪ್ಪ ನಮ್ಮದು ಒಂದು ಬೇರೆ ಬೇರೆ ಅಂತ ಅನ್ನೋ ಹಾಗೆ ಇಲ್ಲ. ಅವನು ಇವತ್ತು ನಾನು ಬೇರೆ ಅಂತ ಕ ತಿಳಿಸಿ ನನಗೆ ಸನ್ಮಾನ ಮಾಡಿದ್ದಾನೆ ಇವತ್ತು. ಇದುವರೆಗೆ ನಾವು ಆ ಥರ ಭಾವನೆ ಇರಲಿಲ್ಲ, ಹೊಡೆದಾಕ್ಬಿಟ್ಟ ಬಂತ ಇದು ನಮ್ಮ ಮನಸ್ಸನ್ನೇ ಹೊಡೆದಾಕ್ಬಿಟ್ಟ ಇವತ್ತು.
ಅಂದರೆ ಗೆಳೆತನ, ಬಡತನ, ಸಿರಿತನ, ಕೊಳೆತನ ಕೊಳೆದಾವೇನ ಎದೆ ಹಿಗ್ಗು ಕಡೆ ಮುಟ್ಟ. ಅವ್ರು ಹೇಳ್ತಾರೆ, ಎದೆ ಹಿಗ್ಗು ಇದೆಯಲ್ಲ, ಅಂತರಂಗದಲ್ಲಿ ಒಂದು ಹಿಗ್ಗು ಬರುತ್ತಲ್ಲ, ಅದು ನಮಗೆ ನೆನ್ಕೊಡುತ್ತೆ. ಅದನ್ನು ಎಚ್ ಕೆ ರಂಗನಾಥ್ ಅಂತ ಇನ್ನೊಬ್ಬರು ಇದ್ದರು, ಬಹಳ ದೊಡ್ಡ ಮನುಷ್ಯ. ಅವರು ಭಾರತೀಯ ವಿದ್ಯಾಭವನದಲ್ಲಿ ನನ್ನ ಒಟ್ಟು ನೂರು ಲೆಕ್ಚರ್ಗಳನ್ನು ಮಾಡಿಸಿದ್ರು. ಒಂದಲ್ಲ, ಎರಡಲ್ಲ, ಇಪ್ಪತ್ತಲ್ಲ, ಎಂಬತ್ತಲ್ಲ, ನೂರು. ಇದೇ ಭಾರತೀಯ ವಿದ್ಯಾಭವನದಲ್ಲಿ ಹಾಲ್ ಇದಾಗಿ ಇರಲಿಲ್ಲ, ಅದು ತಯಾರಾಗಿರಲಿಲ್ಲ, ಬೇರೆ ಕಡೆಯಲ್ಲಿ ಮಾತಾಡ್ತಾಯಿದ್ದೆ. ಈ ಸ್ನೇಹಿತರು ಶತಾವಧಾನಿ ಗಣೇಶ್ ವರ್ಗ ಅಂತ, ಅವನು ನನ್ನ ಶಿಷ್ಯ ಅಂತ ಹೇಳ್ಕೊಳ್ಳೋಕೆ ಸಂತೋಷ ಆಗುತ್ತೆ ನನಗೆ. ಹಾಗೆ ತಿಳ್ಕೊಂಡಿದ್ದೆ ನಾನು, ಇನ್ನೇನೇನು ಬೇರೆ ಕೆಲವು ಭಾವನೆ ಇಟ್ಕೊಂಡಿದ್ರೆ ಏನು ಮಾಡೋಕ್ಕಾಗಲ್ಲ, ಗೌರವ ಇಟ್ಕೊಂಡಿದ್ರೆ ಇಟ್ಕೊಂಡಿರ್ತಾರೆ ಅಷ್ಟೇ, ನಾವೇನು ಇಟ್ಕೊ ಇಟ್ಕೊಳ್ಳಿ ಅಂತ ಹೇಳೋದಿಲ್ಲ. ಹಾಗೆಯೇ ನಮ್ಮ ಕರ್ಜಿಗಿಯವರು ತುಂಬ ಪ್ರವರ್ಧಮಾನರಾಗಬೇಕಾಗಿದ್ದ, ಆಗಿರುವ, ಅದಕ್ಕೂ ಮುಂದುವರೆದಿರುವ ಒಬ್ಬ ವ್ಯಕ್ತಿ ಅಂತ ಹೇಳಬೇಕು. ಅವ್ರ ಜ್ಞಾಪಿಸೋ ಈ ಒಂದು ಕುಮಾರವ್ಯಾಸರ ಮೇಲೆ ನಾನು ತುಂಬ ಪ್ರೀತಿ ಇದೆಯಲ್ಲ, ಅದಕ್ಕೆ ಕಾರಣ ಏನು ಅಂದರೆ, ಈ ಕಾರಣ ಕೊಟ್ಟಿದ್ದೀನಿ ಮುನ್ನುಡಿಯಲ್ಲಿ, ನನ್ನ ಪುಸ್ತಕದಲ್ಲಿ. ಅದಕ್ಕೆ ಈ ಈ ಗುರುರಾಜ್ ಕರ್ಜಿಗಿ ಮತ್ತು ಅವ್ರ ತಂದೆ ಅಲ್ಲಿ ಅದನ್ನು ಪ್ರತಿನಿತ್ಯ ಪಠಣ ಮಾಡ್ತಾ ಇದ್ದಾರಂತೆ. ಪ್ರತಿನಿತ್ಯ, ಯಾವತ್ತೂ ಬಿಟ್ಟಲ್ಲಿ ಬಿಟ್ಟಿಲ್ಲ. ನಮ್ಮಲ್ಲಿ ಯಾರಿದ್ದಾರೆ ಆ ಥರ ಒಬ್ಬ ಪುಸ್ತಕಗಳನ್ನು ಓದೇ ನಾವು ಹೊರ್ಕೋಬೇಕು ಅಂತ ಹೇಳಿ. ನಿಮಗೆ ಒಂದು ಶ್ರದ್ಧೆಯನ್ನು ಬದುಕಿನಲ್ಲಿ ಕಲಿಸಬೇಕಾದ್ರೆ ಒಂದು ಆವರಣವನ್ನು ಕಲ್ಪಿಸಿಕೊಡ್ಬೇಕು. ಆ ಆವರಣವನ್ನು ನಿಮ್ಮ ಮನೆಯಲ್ಲಿ ಶುರು ಮಾಡಬೇಕು. ಇವರ ಮನೆಯಲ್ಲಿ ಇವ್ರ ತಂದೆ ಕುಮಾರವ್ಯಾಸ ಭಾರತನ ಪ್ರತಿನಿತ್ಯ ಓದ್ತಾಯಿದ್ರು. ಪ್ರತಿನಿತ್ಯ ಅಂದರೆ ಪ್ರತಿನಿತ್ಯನೇ. ಎಷ್ಟು ಹೇಳಿ ಅದು ನೆನಪಿಗಿಲ್ಲದೆ ಏನಾಗುತ್ತೆ. ನನಗೆ ಕುಮಾರವ್ಯಾಸ ಯಾಕೆ ಬಾಯಿಗೆ ಬರ್ತಾರೆ ಅಂತಂದರೆ, ಅಂತಹ ಒಂದು ಆಪ್ತತೆ, ಆತ್ಮೀಯತೆ ಅವರಲ್ಲಿದೆ. ಅವರು ಯಾವುದೋ ಹೇಳಿ, ಬಿಸುಟು ಹೋದನು ರಥವ ಸಾರಥಿ. ಅವ್ರು ಹೇಳ್ತಾರೆ, ಕರ್ಣನ ಕೊಲ್ಲು ಅಂತ ಹೇಳ್ತಾರೆ ಅರ್ಜುನ, ಅರ್ಜುನನಿಗೆ ಕೃಷ್ಣ. ಕೃಷ್ಣ ಅರ್ಜುನಿಗೆ ಕೊಲ್ಲೋದ ಹೇಗೆ ಕೊಲ್ಲಿ? ಬಿಸುಟು ಹೋದನು ರಥವ ಸಾರಥಿ, ಶಲ್ಯ ರಥ ಬಿಟ್ಟು ಹೋಗಿದ್ದಾನೆ. ವಸುಧೆಯಲ್ಲಿ ರಥ ಅದ್ದು ಕೆಡೆದುದು, ಭೂಮಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಅದು ಪಾಪ, ಚರಂಡಿಯಲ್ಲಿ ಸಿಕ್ಕಿದೆ, ಚಕ್ರ ಸಿಕ್ಕಾಕೊಂಡ್ಬಿಟ್ಟಿದೆ. ನಿಶಿತ ಮಾರ್ಗಣವಿಲ್ಲ, ಬಾಣಗಳಿಲ್ಲ, ಅಲ್ಲಿ ಇಟ್ಬಿಟ್ಟಿದ್ದಾನೆ. ಕೈಯಲ್ಲಿ ದಿವ್ಯ ಧನುವಿಲ್ಲ, ಧನುಸ್ಸು ಇಲ್ಲ. ಅದರಿಂದ ಎಸುವಡೆ ಅಂತ ಹೇಳುವ ಕೈ. ಕೃಷ್ಣ ನೀನು ಪರಮಾತ್ಮ ಇರ್ಬೋದು, ಆದರೆ ಹೀಗೆ ಹೇಳ್ತೀಯಲ್ಲ, ಎಸು ಎಸುವಡೆ ನನಗೆ ಹೊಡೆಯೋದಕ್ಕೆ ಕೈ ಹೇಗೆ ಬರುತ್ತೆ? ನಂದಿರಲಿ, ನಿಂದು ಹೇಳು. ಬೆಸಸುವಡೆ ಮನವೆಂತು ಬಂದುದು, ಕೊಲ್ಲು ಕೊಲ್ಲು ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗ್ಬಾರ್ದು ನಿನಗೆ.
ಸಮಾಜವನ್ನು ಕಾಪಾಡು ಅಂತ ಹೇಳಬೇಕು ಹೊರತು ಕೊಲ್ಲು, ಇದು ಆಪತ್ತಸೆಗಿದಾವಳೆ ಹಗೆಯ ಕೆಡುವುದು ವಸುಮತೀಶರ ನೀತಿ ಅಂತ ಹೇಳಿದೆಯಲ್ಲ, ನನಗೆ ಆಗೋದಿಲ್ಲ. ಋಷಿಗಳ ಅನುಮತದಿಂದ ಕುಂತಿಯ ಬಸರಲ್ಲೇನು ಉದಯಿಸ, ಎಷ್ಟು ಹತ್ತಿರ ಹೋಗ್ತಾರೆ ಗೊತ್ತಾ ಸತ್ಯಕ್ಕೆ? ಸತ್ಯಕ್ಕೆ ಹತ್ತಿರ ಅಂದರೆ ಋಷಿಗಳ ಅನುಮತದಿಂದ ಕುಂತಿಯ ಬಸುರಲ್ಲೇನು ಉದಯಿಸಬಲೆ. ನಿಜ ಅದು. ಕುಂತಿಯ ಮಗನಾಗಿ ಇದ್ದಲ್ಲ ಅವನು, ಕುಂತಿ ಮಗ ತಾನೆ ಅವನು. ಅದರಿಂದ ನೀ ಕಪಟ ನಾಟಕ ಸೂತ್ರಧಾರನಲ್ಲೇ ವಸುಮತಿಯ ಭಾರವನ್ನು ಹಿಂಗಿಸುವ, ಭೂಮಿ ಭಾರವನ್ನು ಕಡಿಮೆ ಮಾಡೋ ಬುದ್ಧಿ ನಿನ್ನದು, ನನಗದು ಇಷ್ಟ ಇಷ್ಟ ಆಗೋದಿಲ್ಲ, ಕೊಲ್ಲಲ್ಲ, ಕರ್ಣದ ಕೊಲ್ಲುವಲ್ಲಿಂದ. ಅಂದರೆ ಒಂದು ಸನ್ನಿವೇಶ ಮೂಲದಲ್ಲಿಲ್ಲ ಇದು, ಮೂಲ ಭಾರತದಲ್ಲಿ ಬರೋದಿಲ್ಲ. ಕೋಪ ಕೋಶ ಸೃಷ್ಟಿ ಮಾಡಿಕೊಂಡ್ರು ಅದು ಅಲ್ಲಿ ಹೋರಾಟ ಸಮಯದಲ್ಲಿ. ಅಂದರೆ ಎಂಥ ಆಪ್ತವಾದ ಗಳಿಗೆಗಳಲ್ಲಿ ನಾವು ನಮಗೆ ಸಹಾಯ ಮಾಡಿದವ್ರನ್ನ ಜ್ಞಾಪಿಸ್ಕೊಳ್ಬೇಕು, ನಮ್ಮನ್ನು ಮುಂದಕ್ಕೆ ತಂದವ್ರನ್ನ ಜ್ಞಾಪಿಸ್ಕೊಳ್ಬೇಕು. ನೀವು ದಯವಿಟ್ಟು, ನಾನು ಎಲ್ಲರಿಗೂ ಅದೇ ಮಾತಾಡ್ತೀನಿ, ಪಾಪ ನನ್ನ ಬಗ್ಗೆ ಒಳ್ಳೆ ಮಾತಾಡ್ಬಿಟ್ಟಿದ್ದಾರೆ ಅವರು, ಅದರಿಂದ ನಾನು ಹೆಚ್ಚು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ನೀವು ನೀವೆಲ್ಲ ಶಿವಪ್ಪನಂತೆ ಶ್ರದ್ಧೆಯಿಂದ ಕೆಲಸ ಮಾಡೋದನ್ನು ಕಲಿಬೇಕು. ಅವನು ಯಾವುದು ಒಂದು ಸಣ್ಣ ಕೆಲಸ ಇದ್ದರೂ ಕೂಡ ಅದು ಅದ್ಭುತವಾಗಿ ಮಾಡ್ತಾನೆ. ನಿರ್ವಹಣೆ, ಈ ನಿರ್ವಹಣೆ ಇದೆಯಲ್ಲ, ತುಂಬ ಕಷ್ಟದ ಕೆಲಸ ಅದು. ಶಿವಪ್ಪನಿಗೆ ಅದು ಒಂದು ಕೆಲಸ ಅಂತಲೇ ಅನ್ಸೋದಿಲ್ಲ ಅವನಿಗೆ. ಎಷ್ಟು ಸಲ ನಾನು ತುಂಬ ಎತ್ಕೊ ರಾತ್ರಿ, ನಾವು ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೆ ಮಾತಾಡ್ತಾ ಕೂತಿರ್ತಿದ್ವಿ ರಾತ್ರಿ ಎಲ್ಲ. ಮತ್ತು ಅದರ ಕೊನೆಗೆ ಅವನು ನಿದ್ದೆಗಣ್ಣು ಕೂಡ ಇಲ್ಲ ಅಲ್ಲ ಅವನಿಗೆ. ನಿದ್ದೆಗಣ್ಣಾದರೂ ಇರಬೇಕಲ್ವೇ, ಓ ಕೆಲವು ತೂಕಡಿಸ್ತಾ ಇರ್ತೀವಲ್ಲ. ತೂಕಡಿಸೋದು ಯಾಕೆ ಅಂತಂದರೆ ನಮಗೆ ಭಾಷಣ ಇಷ್ಟ ಆಗುತ್ತೆ ಇಲ್ಲ ಅಂತಲ್ಲ, ನಮಗೆ ಅದು ನಿದ್ದೆ ಸಮಯ ಬಂದಿದೆ. ಭಾಳ ಮುಖ್ಯವಾದ್ದು ನಿದ್ದೆ. ತುಂಬು ನಿದ್ರೆಯಿಂದ ದೇಹಕ್ಕೆ ಪರಮಾರೋಗ್ಯ ಅಂತ ರಾಜಶೇಖರ ಅಂತ ಒಬ್ಬ ಕವಿ ಹೇಳ್ತಾನೆ. ತುಂಬು ನಿದ್ದೆಯಿಂದ ದೇಹಕ್ಕೆ ಪರಮಾರೋಗ್ಯ, ಇದು ಜ್ಞಾಪಕ ಇಟ್ಕೊಳ್ಳಿ. ಚೆನ್ನಾಗಿ ನಿದ್ದೆ ಮಾಡಬೇಕು, ಸಭೆಗಳಲ್ಲ. ಅದು ಒಂಥರ ಉತ್ತರ ಆಗುತ್ತೆ ಅವ್ರ ಭಾಷಣಕ್ಕೆ ಕೊಟ್ಟ ಉತ್ತರ ಉತ್ತರ ಆಗ್ಬಿಡುತ್ತೆ. ಅದರಿಂದ ಸಭೆಗಳಲ್ಲ. ನನಗೆ ಇಲ್ಲಿ ಸ್ಟೇಜ್ ಮೇಲೆ ಇರೋರು ಪ್ರತಿಯೊಬ್ಬರೂ ದಿಗ್ಗಜಗಳೇ. ನನಗೆ ಜೀವಾನಂದವಾಗಿರ್ತಾರೆ ಎಲ್ಲರೂ ಬೀಳ್ಕೊಡಿ. ಅಶ್ವತ್ಥಾಮನಲ್ಲಿ ಒಂದು ಮಾತು ಬರುತ್ತೆ, ಕೊನೆ ಕೇಳ್ತಾರೆ ಅವರು, ನನಗೆ ಜೀವಾನಂದವಾಗಿರ್ತಾರೆ ಎಲ್ಲರೂ ಬೀಳ್ಕೊಡಿ, ನಾನು ಹೋಗಿ ಬರ್ಪೆ, ನಾನು ಹೋಗಿ ಬರ್ಪೆ. ನಮಸ್ಕಾರ.